Okay, Raj B Shetty ಹಾಗೂ Upendra ಅವರ ಮಧ್ಯದಲ್ಲಿ ಗಲಾಟೆ. Upendra ಅವರ ಕೈ ಹಿಡಿದು ಎಳೆದ ರಾಜ್ ಬಿ ಶೆಟ್ಟಿ ಅವರು. ಈಗ
ನೋಡಿ ನೋಡಿ ಎಕ್ಸ್ಪೀರಿಯನ್ಸ್.
ಈಗ ನಾವು ಸಿಕ್ಕಾಪಟ್ಟೆ ಮಾತಾಡಿದ್ವಿ, ನಿಮ್ಮ ಮಾತು ಕೇಳೋದಕ್ಕೆ ನಮ್ಮ ಪ್ರೆಸ್ ಅವರು ಕಾಯ್ತಾ ಇದ್ದಾರೆ ಸರ್. ಸೊ ಯಾರಿಗೆ ಏನೇ ಪ್ರಶ್ನೆ ಇದ್ರು ಮೈಕ್ ಕೊಟ್ಟಿದೀವಿ, uppi ಸರ್ ಹತ್ರ ಕೇಳ್ಬೇಕನ್ನೋರು ಕೇಳ್ಬೋದು.
ಇಲ್ಲ, ಇದೇನಪ್ಪ ಇದು ಇಂಟರ್ವ್ಯೂನಾ ಗುರುವೇ? ನೀವು ಮಾತಾಡಬೇಕು.
ಸರ್ ಇಲ್ಲ, ನೀವು ಒಂದೆರಡು ಮಾತು ಮಾತಾಡಿ ಸರ್, ಪ್ಲೀಸ್ ಸರ್.
ಓಕೆ, ನಾನು ಮಾತಾಡ್ಬಿಡ್ತೀನಿ.
Thank you.
ಮೊದಲನೇದಾಗಿ ನನಗೆ ಫಸ್ಟ್ ಅನ್ಸಿದ್ದೇನೆಂದ್ರೆ, ಈ ಪ್ರೋಗ್ರಾಮ್ ಬರ್ತಿದ್ದಂಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಲೆವೆಲ್ಗೆ ಇರುತ್ತೆ ಅಂತ. ಆ ಡ್ಯಾನ್ಸು ಯಾರು ಗುರುವೇ ಅದು? ಆ ಡ್ಯಾನ್ಸು ನಿಜವಾಗ್ಲೂ ಅದೇನೋ ಒಂದು ಬೇರೆ ಲೋಕ ಕ್ರಿಯೇಟ್ ಆಗೋಯ್ತು ನಿಜವಾಗ್ಲೂ. ಅಷ್ಟು ಅದ್ಭುತವಾಗಿ ನೀವು ಎಂಟ್ರಿ ಕೊಟ್ರಲ್ಲ, ಅದು ನಿಜವಾದ ಹೀರೋ ಎಂಟ್ರಿ ಅದು. ಆ ಥರ ಎಂಟ್ರಿ ಕೊಟ್ರಿ, ಎಕ್ಸ್ಟ್ರಾರ್ಡಿನರಿ ಅದು.
ಸರ್, ಆಕ್ಸಿಜನ್ ಡಾನ್ಸ್ ಟೀಮ್ ಅಂತ.
ಓ okay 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 very good, very good.
Oxygen.
ಎರಡನೇದಾಗಿ shivanna ಅಲ್ಲಿದ್ದಾರೆ, ಅವ್ರು ಬರ್ತಾ ಇದ್ದಾರೆ. ಅದಕ್ಕೆ ಮುಂಚೆ ನೀವು ಎಕ್ಸ್ಟ್ರಾರ್ಡಿನರಿ ಅರೇಂಜ್ಮೆಂಟ್ ಮಾಡ್ಕೊಂಡ್ಬಿಟ್ರಿ. ಈ ತರ ಒಂದು ವಿಷಯದಲ್ಲಿ shivanna ನ ಕರೆಸ್ಬಿಟ್ರಿ ಇವ್ರು ಆಲ್ರೆಡಿ. ಅದ್ಭುತ ನಿಜವಾಗ್ಲೂ. shivanna ನೋಡಿರ್ತಾರಲ್ಲಿ, ತುಂಬಾ ಅದ್ಭುತವಾಗಿತ್ತು. ಆಮೇಲೆ ಇನ್ನೊಂದು ನನಗೆ ಅನ್ಸಿದ್ದು ಏನಂದ್ರೆ, ನಮ್ಮ ಮಾಸ್ಟ್ರು ಸತ್ಯ ಅವರೆಲ್ಲ ಮಾತಾಡಿದ್ದು, ಎಲ್ಲರೂ ಬಂದು ಮಾತಾಡ್ತಿರೋದು ನೋಡ್ರೆ ನನಗಿದು ಡೇಟ್ ಅನೌನ್ಸ್ಮೆಂಟ್ ಇವೆಂಟ್ ಅನ್ನಿಸ್ಲಿಲ್ಲ, ಸಕ್ಸಸ್ ಮೀಟ್ ಅನ್ನಿಸ್ತು ನಿಜವಾಗ್ಲು. ನೀವು ಪಿಕ್ಚರ್ ನಾವು ಹಂಗ್ ಮಾಡಿದೀವಿ ಹಿಂಗ್ ಮಾಡಿದೀವಿ ಅಂತ ಹೇಳೋದಲ್ಲ, ಅದು ಕಾಣಿಸ್ತಾ ಇದೆ ನಿಮ್ಮ ಮುಖಗಳಲ್ಲಿ. ಆ ಒಂದು ಎಕ್ಸೈಟ್ಮೆಂಟ್ ಇದೆಯಲ್ಲ, ಖುಷಿ ಇದೆಯಲ್ಲ ನೋಡಿ. ನಲವತ್ತೈದು ಸೆಕೆಂಡ್ ಮಾತಾಡಿ ಅಂತ ಒಂದು ನಲವತ್ತೈದು ನಿಮಿಷ ಮಾತಾಡ್ಬಿಟ್ರು. ಅದು ಬರ್ಬೇಕು ಆಕ್ಚುಲಿ. ಅದ್ರ ಕ್ರೆಡಿಟ್ ಯಾರಿಗ್ ಹೋಗ್ಬೇಕು ಹೇಳಿ? ನಿಮ್ಮಿಬ್ಬರಿಗೆ. ನಿಜವಾಗ್ಲೂ ಒಬ್ಬ ಡೈರೆಕ್ಟರ್, ಒಬ್ಬ ಪ್ರೊಡ್ಯೂಸರು, ಈ ಕಾಂಬಿನೇಷನ್ ಅದ್ಭುತ ಅಂತ ಹೇಳ್ಬೇಕು ಸರ್. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮನ್ನೆಲ್ಲ ಹೊಗಳ್ತಾ ಇದ್ದಾರೆ, ನಿಜವಾಗ್ಲೂ ಅದಕ್ಕೆ ನೀವು ವರ್ತು. ಆಮೇಲೆ ಅದೇ ತರ ನೀವು ಟೆಕ್ನಿಷಿಯನ್ ಆಗಿ ನೀವು ತಮಾಷೆ ಎಲ್ಲ ನಮ್ಮ ಕಿರುಕುಳ ಎಲ್ಲ ತಡ್ಕೊಂಡು ಸಣ್ಣ ಪುಟ್ಟ ಎಲ್ಲ ತೊಂದರೆ ಕೊಟ್ಟಿರ್ತೀವಿ ಪಾಪ, ಆದ್ರೂ ನೀವು ಓಲೈಸ್ಕೊಂಡು ನಿಮ್ಗೆ ಏನ್ ಬೇಕೋ ಅದನ್ನೇ ಮಾಡಿದ್ದೀರಾ. ತುಂಬಾ ವಿಚಿತ್ರವಾಗಿರೋ ಕಾಂಬಿನೇಷನ್ ಇದು. ರಾಜ್ ಬಿ ಶೆಟ್ಟರ್ದು, ನಂದು, shivanna ದು, ಒಬ್ಬೊಬ್ರದ್ದು ವಿಚಿತ್ರ ವಿಚಿತ್ರ ಲುಕ್ಕು, ವಿಚಿತ್ರವಾಗಿರೋ ಕತೆ, ಅದ್ಭುತ ಇರುವಂತ ಒಂದು ವಿಷಯ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಾ. I wish you all the best ಗುರುವೆ, ತುಂಬಾ ಒಳ್ಳೇದಾಗ್ಲಿ. ನಿಜವಾಗ್ಲು ಸೂಪರ್. ನನಗೆ ಅದೇ ಅನ್ಸಿದ್ದು ನಿಜವಾಗ್ಲು. ಆ ಕಾಣಿಸ್ತಾ ಇದೆ ಇಲ್ಲಿ ಸಕ್ಸಸ್ ಕಾಣಿಸ್ತಾ ಇದೆ. ನಾವು ನಾಳೆ ಮಾಡೋದು ಬೇಕಾಗಿಲ್ಲ, ಸಕ್ಸಸ್ ಇವತ್ತು ಆಗೋಗಿದೆ. ಅದು ಅದು ಎಲ್ಲರ ಮುಖದಲ್ಲಿ ಕಾಣಿಸ್ತಿದೆ, ಎಲ್ಲರ ಮಾತಲ್ಲಿ ಕೇಳಿಸ್ತಾ ಇದೆ, ಕಾಣಿಸ್ತಾ ಇದೆ. ಅದ್ಭುತ sir. I wish you all the best. ಒಳ್ಳೇದಾಗ್ಲಿ ಗುರುವೇ, ಒಳ್ಳೇದಾಗ್ಲಿ. Thank you. ನಿಮ್ಮ ಮುಖದಲ್ಲೂ ಕಾಣಿಸ್ತಾ ಇದೆ shivanna. We are all waiting, please come soon. Thank you.
Thank you uppi sir.